ಇತ್ತೀಚೆಗೆ ಫೋನ್ ಪೇ ಮತ್ತು ಗೂಗಲ್ ಪೇಗಳನ್ನು ಉಪಯೋಗ ಮಾಡುವಂಥವರ ಸಂಖ್ಯೆ ಕಡಿಮೆಯಾಗ್ತಾ ಇದೆ. ಚಿಕ್ಕ ಪುಟ್ಟ ಅಂಗಡಿಗಳಲ್ಲೂ ಕೂಡ ಫೋನ್ ಪೇ, ಗೂಗಲ್ ಪೇ ಲಭ್ಯ ಇರ್ತಾ ಇತ್ತು. ಆದರೆ ಇದೀಗ ಕ್ಯಾಶ್ ಮಾತ್ರ ಕೊಡಿ, ನಮಗೆ ಗೂಗಲ್ ಪೇ ಬೇಡ, ಫೋನ್ ಪೇ ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಡಿಜಿಟಲ್ ಪೇಮೆಂಟ್ನಿಂದಾಗಿ ಅಲ್ಲಿನ ಅಂಗಡಿ ಮಾಲೀಕರುಗಳಿಗೆ ತೊಂದರೆ ಆಗ್ತಾ ಇದೆ. ಅನೇಕ ದೊಡ್ಡ ಮಟ್ಟದ ಹಣವನ್ನು ಕಟ್ಟಬೇಕಾದಂಥ, ಟ್ಯಾಕ್ಸ್ ಕಟ್ಟಬೇಕಾದಂಥ ಅವಶ್ಯಕತೆ ಅವರಿಗೆ ಬಂದಿದೆ. ಹೀಗಾಗಿ ಡಿಜಿಟಲ್ ಪೇಮೆಂಟ್ಗೆ ಗುಡ್ ಬೈ ಹೇಳಿ ಕ್ಯಾಶ್ಗೆ ಡಿಮ್ಯಾಂಡ್ ಶುರುವಾಗಿದೆ. ಬೆಂಗಳೂರಿನಲ್ಲಿ ಬಹುತೇಕ ಅಂಗಡಿಗಳಲ್ಲಿ UPIಗೆ ಕೊಕ್ಕೊಡಲಾಗಿದೆ. ಫೋನ್ ಪೇನೂ ಬೇಡ, ಗೂಗಲ್ ಪೇನೂ ಬೇಡ, ಏನಿದ್ರು ಕೂಡ ಕ್ಯಾಶೇ ಕೊಡಿ ಅಂತ. ಬೆಂಗಳೂರಿನಲ್ಲಿ ಬಹುತೇಕ ಕಡೆಗಳಲ್ಲಿ UPIಯನ್ನು ಬಂದ್ ಮಾಡಲಾಗಿದೆ. ಅದು ಹೇಳಿ ಕೇಳಿ ಬೇಕರಿಗಳಲ್ಲಿ, ಕಾಂಡಿಮೆಂಟ್ಸ್ಗಳಲ್ಲಿ, ಸಣ್ಣ ಪುಟ್ಟ ಚಿಲ್ಲರೆ ಅಂಗಡಿಗಳಲ್ಲಿ ವ್ಯಾಪಾರಿಗಳಿಗೆ ನೋಟಿಸ್ ನೀಡಲಾಗಿದೆಯಲ್ಲ, ಈ ಕಾರಣದಿಂದಾಗಿ UPI scanner ಸಹವಾಸ ಬೇಡ ಅಂತ ಹೇಳಿ UPI ಸ್ಕ್ಯಾನರ್ಗಳನ್ನು ವರ್ತಕರು ಹರಿದು ಹಾಕ್ತಾ ಇದ್ದಾರೆ. ಕಾಂಡಿಮೆಂಟ್ಸ್ ಅಂಗಡಿ ಮಾಲೀಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಅವರಿಗೆ ಇಲ್ಲಿವರೆಗೂ ಕೂಡ 2019ರಿಂದ ಅಥವಾ 20ರಿಂದ ಇಲ್ಲಿವರೆಗೂ ಕೂಡ ಎಷ್ಟು ಹಣವನ್ನು ಈ ವ್ಯಾಪಾರಸ್ಥರು ತೆಗೆದುಕೊಂಡಿದ್ದಾರೋ ಅದಕ್ಕೆ ಈಗ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿ ನೋಟಿಸ್ ನೀಡಲಾಗಿದೆ. ಅದು ಕೂಡ ಲಕ್ಷಾಂತರ ರೂಪಾಯಿ ಹಣವನ್ನು ಕಟ್ಟಬೇಕು ಅಂತ ಹೇಳಿ ನೋಟಿಸ್ ನೀಡಲಾಗಿದೆಯಲ್ಲ, ಇದು ಬಹಳ ದೊಡ್ಡ ಮಟ್ಟದ ಹೊಡೆತವನ್ನು ಕೊಡುತ್ತೆ. ನೋಡಿ, ಹೇಳಿ ಕೇಳಿ ಡಿಜಿಟಲ್ ಪೇಮೆಂಟ್ ಇದೆಯಲ್ಲ, ಬಹಳ ದೊಡ್ಡ ಮಟ್ಟಕ್ಕೆ ಅನುಕೂಲ ಆಗಿತ್ತು. ಈ ಚಿಲ್ಲರೆ ಸಮಸ್ಯೆಯನ್ನು ನೀಗಿಸಿದ್ದೇ ಈ ಡಿಜಿಟಲ್ ಪೇಮೆಂಟ್ಗಳು. ಯಾಕೆಂತ ಹೇಳಿದರೆ 5 ರೂಪಾಯಿಯೋ, 10 ರೂಪಾಯಿಯೋ, 20 ರೂಪಾಯಿಯೋ, 25 ರೂಪಾಯಿಯೋ, 23 ರೂಪಾಯಿಯೋ ಚಿಲ್ಲರೆ ಕೊಡೋಕ್ಕಾಗೋದಿಲ್ಲ. ಕ್ಯಾಶಲ್ಲಿ ಚಿಲ್ಲರೆ ಕೊಡೋಕ್ಕಾಗೋದಿಲ್ಲ. ಚಿಲ್ಲರೆ ಸಮಸ್ಯೆ ಬಹಳ ದೊಡ್ಡ ಮಟ್ಟಕ್ಕೆ ಕಾಡ್ತಾ ಇತ್ತು. ಹೀಗಾಗಿ ಫೋನ್ಪೇ, ಗೂಗಲ್ ಪೇ ಆದರೆ ಈಸಿಯಾಗಿ ಎಷ್ಟು ಚಿಕ್ಕ ಚಿಕ್ಕ ಪೇಮೆಂಟ್ಗಳನ್ನು ಸುಲಭವಾಗಿ ಮಾಡಿ ಮುಗಿಸಬಹುದಾಗಿತ್ತು. ಚಿಕ್ಕ ಪೇಮೆಂಟ್ನಿಂದ ಹಿಡ್ಕೊಂಡು ದೊಡ್ಡ ಪೇಮೆಂಟ್ನವರೆಗೂ ಕೂಡ 1 ಲಕ್ಷದವರೆಗೆ ಏನೋ ನಿಗದಿ ಮಾಡಿದ್ದಾರಲ್ಲ ಲಿಮಿಟ್, ಅಲ್ಲಿವರೆಗೂ ಕೂಡ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಎಷ್ಟು ಅನುಕೂಲಕರ ಆಗಿದೆ ಅಷ್ಟೇ ಈಗ ಅದು ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಾ ಇದೆ. ಸೊ ಹೀಗಾಗಿ ಈ UPI ಸಾಹಸನೇ ಬೇಡ, ಗೂಗಲ್ ಪೇ ಸಾಹಸನೇ ಬೇಡ ಅಂತ ಹೇಳಿ ಜನ ಇದರಿಂದ ದೂರ ಹೋಗ್ತಾ ಇದ್ದಾರೆ. ಇಷ್ಟೂ ದಿನಗಳ ಕಾಲ ಫೋನ್ಪೇ, ಗೂಗಲ್ ಪೇ ಸ್ಕ್ಯಾನರ್ಗಳ ಸ್ಟಿಕ್ಕರ್ಗಳನ್ನು ಅಂಟಿಸ್ತಾ ಇದ್ರು. ಈಗ ಅಂಟಿಸಿದ್ದಂಥ ಸ್ಟಿಕ್ಕರ್ಗಳನ್ನು ಕಿತ್ತು ಬಿಸಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗಣೇಶ್ ಮಾತನಾಡಿಸಿದ್ದಾರೆ, ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ತೆರಿಗೆ ಅಧಿಕಾರಿಗಳ ನೋಟಿಸ್ ಅಥವಾ ಶೋಕಾಸ್ ನೋಟಿಸ್ಗೆ ಅಕ್ಷರಶಃ ಬೇಕರಿ ಅಂಗಡಿ ಮಾಲೀಕರು ಹಾಗೇನೆ ಹೂವು ವ್ಯಾಪಾರಿ, ಹಣ್ಣು ತರಕಾರಿ ಮಾರುವಂತಹ ವರ್ತಕರೀಗ UPIಯನ್ನು ಬಳಸದೇ ಇರಲು ನಿರ್ಧಾರ ಮಾಡಿರುವಂಥದ್ದು. ಅಂದಹಾಗೆ ನಾನು ರಾಜಾಜಿನಗರದ ಒಂದು ಕಾಂಡಿಮೆಂಟ್ಸ್ ಶಾಪಲ್ಲಿದ್ದೀನಿ. ಇಲ್ಲಿ ಈಗಾಗಲೇ ನಮ್ಮಲ್ಲಿ UPI ಬಳಸುವುದಿಲ್ಲ, ದಯವಿಟ್ಟು ಸಹಕರಿಸಿ ಅನ್ನುವಂತಹ ಬೋರ್ಡನ್ನು ಹಾಕಿದ್ದಾರೆ. ಕಾರಣ ಇಷ್ಟೇ, ತೆರಿಗೆ ಅಧಿಕಾರಿಗಳ ನೋಟಿಸ್, ಲಕ್ಷ ಲಕ್ಷ ಹಣವನ್ನು ನೀಡಬೇಕು ಅನ್ನುವಂತಹ ಕಟ್ಟುನಿಟ್ಟಿನ ಎಚ್ಚರಿಕೆ ಏನಿದೆ ಇಲ್ಲಿನ ವ್ಯಾಪಾರಿಗಳಿಗೆ, ವರ್ತಕರಿಗೆ ಇದು ಬರಸಿಡಿಲಾದಂತ ಆಗಿರುವಂಥದ್ದು. ಇದು ಜೀವನದಲ್ಲಿ ನಾವು ಏನು ಮಾಡಬೇಕು ಅನ್ನುವಂತಹ ಆತಂಕದಲ್ಲಿ ಈಗ ಇಲ್ಲಿನ ವರ್ತಕರು, ವ್ಯಾಪಾರಿಗಳಿದ್ದಾರೆ. ಇನ್ನೂ ಒಂದು ಹಂತಕ್ಕೆ ಹೋಗಿ UPI ಏನಿದೆ, ಆ UPI board ಏನಿರುತ್ತೆ ಅಥವಾ UPI ಹಾಕೊಂಡಿರುವಂತಹ ಅದು ಫೋನ್ ಪೇ, ಗೂಗಲ್ ಪೇ ಹಾಕೊಂಡಿರುವಂತಹ ಸೈನ್ ಬೋರ್ಡ್ ಏನಿರುತ್ತೆ ಅದನ್ನ ಸ್ವತಃ ಹರಿದು ಹಾಕುವಂತಹ ಪ್ರವೃತ್ತಿಯನ್ನು ಕೂಡ ಅಥವಾ ಆ ಒಂದು ಕೆಲಸವನ್ನು ಕೂಡ ಇಲ್ಲಿನ ಏನು ವ್ಯಾಪಾರಸ್ಥರು ಮಾಡ್ತಾ ಇರುವಂಥದ್ದು. ಕಾರಣ ಇಷ್ಟೇ, ಈಗ ಕಳೆದ ಒಂದು ವಾರದಿಂದ 15 ದಿನಗಳಿಂದ ಈ ಒಂದು ನೋಟಿಸ್ ಏನು ಟ್ಯಾಕ್ಸ್ ಅಧಿಕಾರಿಗಳ ಅಥವಾ ತೆರಿಗೆ ಅಧಿಕಾರಿಗಳಿಂದ ಬರ್ತಾ ಇದೆ. ಲಕ್ಷ ಲಕ್ಷ ಹಣವನ್ನ ನೀವು ನೀಡಬೇಕು ಅನ್ನುವಂತಹ ಡಿಮಾಂಡ್ ಅನ್ನು ಅಥವಾ ನೋಟಿಸ್ ಅನ್ನ ನೀಡಿರುವಂತದ್ದು. ಹೀಗಾಗಿ ಬೇಸತ್ತಂತಹ ಏನು ವ್ಯಾಪಾರಿಗಳಿರ್ತಾರೆ, ಅವರು ಒಂದು ರೀತಿಯಲ್ಲಿ ನಮ್ಗೆ ಈ ಯಾವುದು ಫೋನ್ ಪೇ ಬೇಡ, ಗೂಗಲ್ ಪೇ ಬೇಡ, ಪೇಟಿಎಂ ಬೇಡ, ನಮ್ಗೆ ನೇರವಾಗಿ ನಗದು ರೂಪದಲ್ಲಿ ನಾವು ವಹಿವಾಟನ್ನು ಮಾಡ್ತೀವಿ, ನಮಗೆ ತೆರಿಗೆಯನ್ನು ಯಾವುದು ಕೂಡ ಕಟ್ಟಲಿಕ್ಕೆ ಆಗಲ್ಲ ಅನ್ನುವಂತಹ ಒಂದು ಒಂದು ಆಗಲ್ಲ ಅನ್ನುವಂತಹ ಒಂದು ಹೆಜ್ಜೆಯನ್ನ ಈಗ ವ್ಯಾಪಾರಸ್ಥರು ಇಟ್ಟಿರುವಂತದ್ದು. ಮೇಡಮ್, ನೀವೀಗ ಫೋನ್ ಪೇ ಬೋರ್ಡ್ ಏನಿದೆ ಅಥವಾ ಒಂದು ಪೇ ಮಾಡುವಂತ ಬೋರ್ಡ್ ಏನಿದೆ ಅದೆಲ್ಲವನ್ನು ಕೂಡ ಹರಿದಾಕ್ತಿದ್ದೀರಾ. ಇಲ್ಲೂ ಕೂಡ ನಮ್ಮಲ್ಲಿ UPI ಬಳಸುವುದಿಲ್ಲ, ದಯವಿಟ್ಟು ಸಹಕರಿಸಿ ಅನ್ನುವಂಥದ್ದನ್ನು ಗ್ರಾಹಕರಲ್ಲಿ ಮನವಿ ಮಾಡ್ತಿದ್ದೀರಾ. ಯಾಕೆ, ನಿಮ್ಗೆ ಎಷ್ಟು ನೋಟಿಸ್ ಬಂದಿದೆ?
ನಮಗೆ ಬಂದಿಲ್ಲ ಸರ್. ಈಗ ಎಲ್ಲರಿಗೂ ಬಂದಿರೋದು ನೋಡಿ ನಮಗೂ ಬರ್ಬೋದು ಅನ್ನೋ ಭಯಕ್ಕೋಸ್ಕರ ಬೇಡ ಕ್ಯಾಶ್ ಕೊಡಲಿ ಅಂತ ಇದು ಮಾಡಿದ್ದೀರಿ.
ಎಷ್ಟು ವರ್ಷದಿಂದ ನೀವು ಇಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ? ನಿಮ್ ಬಿಸ್ನೆಸ್ ಎಷ್ಟು ನಡೀತಾ ಇದೆ?
ನಾವು ಮಾಡೋಕ್ಕೆ ಶುರುವಾಗಿ 4 ವರ್ಷ ಆಗಿದೆ. ನಮ್ಮ ಅಜ್ಜಿ ಮುಂಚೆ ಇದ್ದರು ಇಲ್ಲೇನೆ. ಅಂದರೆ ಈ ಅಂಗಡಿ 50 ವರ್ಷದಿಂದ ಇದೆ.
ಓಕೆ.
ನಾವು ಮಾಡೋಕೆ ಹಿಡ್ದು 4 ವರ್ಷ ಆಗಿದೆ ಸರ್.
ಈ ಕಾಂಡಿಮೆಂಟ್ಸ್ ಮತ್ತು ಈ ಬೇಕರಿ ಮತ್ತು ದಿನಸಿ ಐಟಮ್ಗಳು ಮಾರ್ತಿದ್ದೀರಿ, ನೀವು ಎಷ್ಟು ವ್ಯಾಪಾರ ಆಗುತ್ತೆ, ನಿಮಗೆ ಎಷ್ಟು ಲಾಭ ಬರುತ್ತೆ, ಅಥವಾ ಇನ್ನು ಈ ತರದ ವ್ಯಾಪಾರದ ಮುಂದೆ ನಿಮ್ಗೆ ಎಷ್ಟು ದಂಡ ಅಥವಾ ಶೋಕಾಸ್ ನೋಟಿಸ್ ಲಕ್ಷ ರೂಪದಲ್ಲಿ ಬರ್ಬೋದು ಅಂತ ಆತಂಕ ಇದೆ?
ಈಗ ಎಲ್ಲರಿಗೂ ಸಣ್ಣ ಪುಟ್ಟ ಹೂವು ವ್ಯಾಪಾರ ಮಾಡೋರಿಗೆ ಪ್ರತಿಯೊಬ್ಬರಿಗೂ ಕೊಟ್ಟಿರೋದು ನೋಡಿ ನಮಗೂ ಬರ್ಬೋದು ಅನ್ನೋ ಭಯ ಇದೆ ಸರ್.
ಓಕೆ.
ಈಗ 2000 ಆದರೆ ಅದ್ರಲ್ಲಿ ನಮ್ಗೆ ಉಳಿಯೋದೇ 200-300 ರೂಪಾಯಿ. ನಾವು ಪ್ರತಿಯೊಂದು ಐಟಮ್ಗೂ ಎಲ್ಲ ಕೊಟ್ಟು ನಾವು ಸಾಯಂಕಾಲ ಆದರೆ 200-300 ರೂಪಾಯಿ ನಮ್ಮ ಲಾಭ ನೋಡ್ಬೋದು ಅಷ್ಟೇ ಸರ್. ಅದರಲ್ಲೂ ಒಬ್ಬರು ಯಾರು ಕೊಡದೆ ಹೋದರೆ ಅದನ್ನು ನಮ್ಗೆ ಅಷ್ಟು ಹಿಡಿಯಲ್ಲ.
ಇದ್ರ ಜೊತೆಗೆ ಬೇರೆ ವ್ಯಾಪಾರಸ್ಥರು ಕೂಡ ನಾನು ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರ್, ತಾವು ಕೂಡ ಮುಖ್ಯವಾಗಿ ಬೇರೆ ವ್ಯಾಪಾರದಲ್ಲಿ ತೊಡ್ಕೊಂಡಿದ್ದೀರಿ, ತಾವು ಕೂಡ ಈ ತರದ ಒಂದು ಬೋರ್ಡ್ಗಳನ್ನ ತಮ್ಮ ಅಂಗಡಿಗಳಲ್ಲಿ ಹಾಕ್ತಾ ಇರುವಂತದ್ದು ಹೇಗೆ, ಮುಂದೆ ಹೆಜ್ಜೆ ಏನು ಈ ತರ?
ಸರ್, ಹೆಜ್ಜೆ ಇವಾಗ ನಾವು 90% ನಾವಾಗೆಲ್ಲ ಫೋನ್ಪೇ, ಗೂಗಲ್ ಪೇ ಇದು ಎಲ್ಲ ಅಭ್ಯಾಸ ಆಗ್ಬಿಟ್ಟಿದೆ. ದುಡ್ಡಂತೂ ಜೋಬಲ್ಲಿ ಯಾರ ಕೈಲಿ ಇರಲ್ಲ ಇವಾಗ. ಯಾವುದೇ ಕಾರಣಕ್ಕೆ ಯಾರು ಇವಾಗ ಅಮೌಂಟ್ಗಳ ಕೈಯಲ್ಲಿ ಇಟ್ಕೊಂಡು ಹೋಗುವಂಥ ಪರಿಸ್ಥಿತಿ ಯಾರ ಹತ್ರ ಇಲ್ಲ. ಏನಿದ್ರು ಫೋನ್, ಬಸ್ಸಲ್ಲಿ BTM BMTC bus ಹತ್ತಿರ ನಾವು ಫೋನ್ಪೇನೇ ಮಾಡ್ಬೇಕು. ಅಲ್ಲಿ ಚೇಂಜ್ ಇಲ್ಲ, ಇಲ್ಲ ಇನ್ನೊಂದು ಮತ್ತೊಂದು ಅಂಗಡಿಗಳಲ್ಲಿ ಏನೇ ತಗೊಂಡ್ರೆ ನಾವು ಫೋನ್ಪೇನೇ. ಬಟ್ ಇವಾಗ ಯಾವ ಅಂಗಡಿಗಳಲ್ಲಿ ಹೋದರೂ ಫೋನ್ಪೇನೇ ಇಲ್ಲ. ಎಲ್ಲ ಇಲ್ಲಿ ಬಂದು ಇವಾಗ ಕೇಳಿದೆ ನಾನು, ಬೇಕಾ ಟೀ ಕುಡಿಬೇಕಂತ ಬಂದೆ, ಇಲ್ಲಿ ನೋಡಿದ್ರೆ ಫೋನ್ಪೇ ಇಲ್ಲ, ನನ್ನ ಕೈಲಿ 1 ರೂಪಾಯಿ ದುಡ್ಡು ಇಲ್ಲ, ಫೋನ್ ಪೇ ಕ್ಯಾಶ್ ಇಲ್ಲ ನಮ್ಮ ಕೈಲಿ. ಈಗ ಏನೇನು ಮಾಡೋದು, ಅವ್ರು ಸಾಲ ಹೇಳೋಕ್ಕೂ ಆಗಲ್ಲ, ನಮಗೆ ಪರಿಚಯ ಇಲ್ಲ ಅವ್ರು, ನಮಗೆ ಸಾಲ ಹೇಳೋಕ್ಕೂ ಆಗಲ್ಲ ಅವ್ರ ಹತ್ರ.
ಹಲವು ವರ್ಷಗಳಿಂದ ಡಿಜಿಟಲ್ ಕರಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲವೂ ಕೂಡ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಇದೆ. ತಕ್ಷಣ ಈಗ ನೀವು ಕ್ಯಾಶ್ ಅನ್ನು ಕೊಡಬೇಕು ಅನ್ನೋಂಥದ್ರೆ ನಿಮ್ಗೂ ಕೂಡ ಕಷ್ಟ ಆಗುತ್ತೆ ಅನ್ನುವಂಥದ್ದು.
ಖಂಡಿತವಾಗಲು. ಇನ್ನೊಂದು ವಿಷಯ ಏನಂದ್ರೆ, ನಾವು ಕ್ಯಾಶ್ ಈಗ ಮೊದಲಾದ್ರೆ ಹೆಜ್ಜೆ ಹೆಜ್ಜೆಗೆ ATMಗಳು ಇರ್ತಿತ್ತು, ಇವಾಗ ATMಗಳು ಇಲ್ಲ. ಹೋಗಿ ಕಾರ್ಡ್ ಉಜ್ಕೊಂಡು ಏನೇ ಅಮೌಂಟ್ ತರ ಅಂದರೆ ATMಗೆ ಕಿಲೋಮೀಟರ್ ಗಟ್ಟಲೆ ಹೋಗ್ಬೇಕು, ಎಲ್ಲಾನು ಬಂದ್ ಮಾಡ್ಯಾರೆ, ATMಗಳು ಇಲ್ಲ ಇಲ್ಲಿ. ಇದನ್ನು ಮಾಡಿ ಅಂದರೆ ಇವ್ರ ಅಂಗಡಿಯವ್ರಿಗೆ ಒಪ್ತಾ ಇಲ್ಲ, ನಮಗೆ ಫೋನ್ಪೇ ಬೇಡ, ಯಾವ ಬೇಡ ಬೇಡ, ನೀವು ಕ್ಯಾಶ್ ಕೊಟ್ಟರೆ ಕೊಡ್ತೀವಿ, ಇಲ್ಲಾಂದ್ರೆ ಬೇಡ, ನಮ್ಗೆ ವ್ಯಾಪಾರ ಆಗಿಲ್ಲ ಅಂದ್ರೆ ಪರವಾಗಿಲ್ಲ ಬೇಡ ಅಂತೀರ ಅವರು. ಈಗ ಏನು ಮಾಡೋದು, ನಮಗೂ ತೊಂದರೆ, ಅವ್ರಿಗೂ ತೊಂದರೆ, ಎಲ್ರಿಗೂ ತೊಂದರೆ. ಸರ್ಕಾರಕ್ಕೆ ಮಾತ್ರ ಖುಷಿಯಲ್ಲಿದ್ದಾರೆ, ಅವ್ರು ಮಾತ್ರ ಖುಷಿಯಲ್ಲಿದ್ದಾರೆ ಅಷ್ಟೇ ಸರ್.
ಓಕೆ, ಇವರು ಗ್ರಾಹಕರ ಈ ತರದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಮುಖ್ಯವಾಗಿ ಈಗ ಒಂದು ರೀತಿಯಲ್ಲಿ ಫೋನ್ ಪೇ, ಪೇಟಿಎಂ ಹಾಗೂ ಗೂಗಲ್ ಪೇ ಈ ತರದ ಒಂದು ಟ್ರಾನ್ಸಾಕ್ಷನ್ಗೆ ಈಗ ವರ್ತಕರು ಎಳ್ನೀರು ಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಗ್ರಾಹಕರು ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ವರ್ತಕರು ಗ್ರಾಹಕರು ಇಬ್ಬರು ಕೂಡ ಈ ಒಂದು ತೆರಿಗೆ ಅಧಿಕಾರಿಗಳ ಒಂದು ಆದೇಶ ಏನಿದೆ, ಸಹಜವಾಗಿ ವರ್ತಕರು ಮತ್ತು ಗ್ರಾಹಕರು ಇಬ್ಬರು ಕೂಡ ಸಫರ್ ಪಡುವಂತಹ ಸ್ಥಿತಿ ಈಗ ನಿರ್ಮಾಣ ಆಗಿರುವಂತದ್ದು. ಕ್ಯಾಮರಾಮನ್ ಬಾಲು ಜೊತೆ ಗಣೇಶ್ ಹೆಗಡೆ, TV5 Bengaluru.